Hi hello everyone, welcome back to my channel Smitha's life journey. ನಾನು ನಿಮಗೆ ನಿನ್ನೆ ಸ್ವೀಟ್ ಮಾಡೋದು ತೋರಿಸಿದ್ದೆ, ಇವತ್ತು ಸ್ವಲ್ಪ ಖಾರ ಮಾಡೋದು ತೋರ್ಸೋಣ ಅಂತ ನಿಮಗೋಸ್ಕರ khara pongal ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ khara pongal ಯಾರು ಇಷ್ಟಪಡಲ್ಲ, ನಮ್ಮನೇಲೂ ಕೂಡ ಇಷ್ಟಪಡಲ್ಲ. ನಾನು ಮಾಡೋ ರೀತಿ ಮಾಡಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಾಡೋ ರೀತಿ ಮಾಡಿದ್ರೆ ಮಾತ್ರ ನಮ್ಮ ಹಸ್ಬೆಂಡ್ ತಿನ್ನೋದು, ಇಲ್ಲಾಂದ್ರೆ ತಿನ್ನಲ್ಲ. ಇವಾಗ ಹಾಗಾದ್ರೆ ಶುರು ಮಾಡೋಣ. khara pongal ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊದಲೇ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿರೋ ಅಕ್ಕಿ, ಬಟಾಣಿ. ಬಟಾಣಿ ಬೇಕಾದ್ರೆ ಆಪ್ಷನಲ್ಲು, ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಹೆಸರು ಬೇಳೆ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ತುರಿದಿರೋ ಕಾಯಿ, ಅಗತ್ಯಕ್ಕೆ ತಕ್ಕಷ್ಟು ನೀರು, ಒಗ್ಗರಣೆಗೆ ತುಪ್ಪ ಮತ್ತೆ ಎಣ್ಣೆ ಹಾಕಿದ್ರೆ ಶುರು ಮಾಡೋಣ. ಮೊದಲು ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಕುಕ್ಕರ್ನ ಇಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗ್ಲಿ. ಈಗ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಯಾಕಂದ್ರೆ ಹೆಸರು ಬೇಳೆನ ತುಪ್ಪದಲ್ಲಿ ಹುರ್ಕೊಂಡ್ರೇನೆ ಚೆನ್ನಾಗಿರೋದು. ಇದು ಸ್ವಲ್ಪ ಕೆಂಪಗಾಗ್ಲಿ. ಹೆಸರು ಬೇಳೆ ಸ್ವಲ್ಪ ಕೆಂಪಾಗಿದೆ. ಇವಾಗ ನೆನ್ಸಿಟ್ಕೊಂಡಿರೋ ಅಕ್ಕಿ ಹಾಕೊಳ್ಳೋಣ. ಈಗ ಸ್ವಲ್ಪ ಬಟಾಣಿ ಹಾಕೊಳ್ಳೋಣ. ಸ್ವಲ್ಪ ಹುರ್ಕೊಳ್ಳೋಣ. ಈಗ ಬರೇ ಅಕ್ಕಿ ಹೆಸರು ಬೇಳೆಗೆ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನಾವು ಅಕ್ಕಿ ಎಷ್ಟು ಹಾಕೊಂಡಿರ್ತೀವೋ ಅದ್ರ 4 ಪಟ್ಟಷ್ಟು ನೀರು ಹಾಕೋಬೇಕು. ಇದೀಗ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಇದೀಗ 5 ವಿಷಲ್ ಬರಬೇಕು, ಅಲ್ಲಿವರೆಗೂ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಇದನ್ನ ಸ್ವಲ್ಪ ಹಿಂದಕ್ಕಿಟ್ಟು ಪ್ಯಾನ್ ತಗೊಂಡು ಅದು ಕೂಗೋಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ.
ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ. ನಿಮ್ಗೆ ತುಪ್ಪ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ಎಣ್ಣೆ ಬಿಸಿ ಆಗಿದೆ. ನಾನು ಅವಾಗ್ಲೇ ಹೇಳೋದ್ ಮರ್ತೋದೆ, ಸಾರಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಿಟಪಟ ಅಂದ್ಮೇಲೆ ಜೀರಿಗೆ ಹಾಕೊಳ್ಳೋಣ, ಸ್ವಲ್ಪ ಕರಿಮೆಣಸು. ಇವಾಗ ತುರಿದಿಟ್ಕೊಂಡಿರೋ ಶುಂಠಿ ಹಾಕೊಳ್ಳೋಣ, ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಮೆಣಸಿನ್ಕಾಯಿ. ಸ್ವಲ್ಪ ರೋಸ್ಟ್ ಆಗಿ. ಆಕ್ಚುಲಿ khara pongal ತುಂಬಾ ಒಳ್ಳೇದು. ಎಲ್ರು khara pongal ಬೇಡ ಅಂತಾರೆ. khara pongal ತಿನ್ನೋದ್ರಿಂದ ತುಂಬಾನೇ ತಂಪು. ಇದನ್ನ ಯಾವಾಗಾದ್ರೂ ತಿಂಗಳಲ್ಲಿ ಒಂದ್ಸತಿ ಮಾಡ್ಕೊಂತೀನಿ, ಏನೂ ಆಗಲ್ಲ. ಇವಾಗ ಸ್ವಲ್ಪ ಅರ್ಶಿನ ಆ್ಯಡ್ ಮಾಡ್ಕೊಳ್ಳೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ತರ ಕಲರ್ಫುಲ್ ಆಗಿ ಮಾಡ್ಕೊಟ್ರೆ ಯಾವ ಮಕ್ಳು ಬೇಕಾದ್ರೂ ತಿಂತಾರೆ. ಇದೀಗ ರೋಸ್ಟ್ ಆಗಿದೆ, ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ khara pongal ಬೇಕಾಗಿರೋ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ. 1 ಕಪ್ ಮೊಸರು, ನಾನಿಲ್ಲಿ ಗಟ್ಟಿ ಮೊಸರು ತಗೊಂಡಿದ್ದೀನಿ. ಸಣ್ಣಗೆ ಹೆಚ್ಚಿಕೊಂಡಿರೋ ಈರುಳ್ಳಿ, ಸೌತೆಕಾಯಿ ಅದು ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ರುಚಿಗೆ ಸ್ವಲ್ಪ ಬೇಕಾದಷ್ಟು ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಗಟ್ಟಿ ಆಗಿದ್ರೆ ನೀರು ಸೇರಿಸ್ಕೊಳ್ಳೋಣ. ಇವಾಗ ಮೊಸರು ಬಜ್ಜಿ ರೆಡಿ ಆಯ್ತು. ಇವಾಗ ಕುಕ್ಕರ್ ವಿಜಿಲ್ ಬಿಟ್ಟಿದೆ ಅಂತ ನೋಡೋಣ. ಪ್ರೆಷರ್ ಕಡಿಮೆ ಆಗಿದೆ. ಇವಾಗ ನೋಡಿ, ಅನ್ನ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಸ್ಟವ್ ಹಚ್ಕೊಳ್ಳೋಣ. ನಾವು ಒಗ್ಗರಣೆ ಮಾಡಿಟ್ಟಿದ್ವಲ್ಲ, ಇದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ಅವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಇವಾಗ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕುದಿಲಿ. ಈ ತರ ಕುದಿಯುವಾಗಲೇ ಉಪ್ಪು ಖಾರ ಟೇಸ್ಟ್ ನೋಡ್ಕೊಳ್ಳಿ. ನಾನು ಇವಾಗ ಹೇಗಿದೆ ಅಂತ ಟೇಸ್ಟ್ ಮಾಡ್ತೀನಿ. ಕರೆಕ್ಟ್ ಆಗಿದೆ. ನಿಮ್ಗೇನಾದ್ರೂ ಉಪ್ಪು ಖಾರ ಕಡಿಮೆ ಇದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಖಾರ ಏನಾದ್ರೂ ಕಡಿಮೆ ಅನಿಸ್ತು ಸ್ವಲ್ಪ ಮೆಣಸಿನ ಪುಡಿ ಹಾಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ.
ಈ ಕನ್ಸಿಸ್ಟೆನ್ಸಿಲಿದ್ರೆ ಪೊಂಗಲ್ ರೆಡಿ ಆಗಿದೆ ಅಂತ. ನಿಮ್ಮನೇಲಿ ಯಾರ್ಯಾರ ಮಕ್ಕಳು ಖಾರ ಪೊಂಗಲ್ ಇಷ್ಟಪಡಲ್ವೋ ನಾನ್ ಮಾಡಿರೋ ರೀತಿ ಮಾಡ್ಕೊಡಿ, ಖಂಡಿತ ಇಷ್ಟಪಡ್ತಾರೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಹಾಗಿದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.